ನಮಸ್ಕಾರ ವೀಕ್ಷಕರೇ, Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ SSP scholarship status ಯಾವ ರೀತಿ ಚೆಕ್ ಮಾಡ್ಬೇಕಂತ ನೋಡೋಣ. ಅದೇ ರೀತಿಯಾಗಿ ಯಾವ್ಯಾವ ಕೋರ್ಸ್ಗೆಲ್ಲ ಎಷ್ಟೆಲ್ಲ ಅಮೌಂಟ್ ಬರುತ್ತೆ ಅಂತೇಳಿ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ವಾಚ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮ್ ಓಪನ್ ಮಾಡಿ. ನಿಮ್ಮ ಲ್ಯಾಪ್ಟಾಪ್ ಇದ್ದರೂ ಕೂಡ ಅದರೊಳಗೂ ಗೂಗಲ್ ಅಥವಾ ಕ್ರೋಮನ್ನು ಓಪನ್ ಮಾಡಿ ಸರ್ಚ್ ಬಾಕ್ಸ್ನಲ್ಲಿ SSP ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿ SSP ಅಂತೇಳಿ ಮೊದಲನೇ ವೆಬ್ಸೈಟ್ ಬರುತ್ತಲ್ಲ, ಕರ್ನಾಟಕ ಸ್ಕಾಲರ್ಶಿಪ್ ಅಂತೇಳಿ ಮಾರ್ಕ್ ಮಾಡಿ ತೋರಿಸ್ತಾ ಇರ್ತೀನಿ, ನೀವು ಕೂಡ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ, ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತೇಳಿ. ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಎರಡು ವೆಬ್ಸೈಟ್ ಕಾಣ್ತಿದೆ, ಕೆಳಗೊಂದು ವೆಬ್ಸೈಟ್ ಇದೆ. ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಇದು ಹೊಸ ಖಾತೆಯನ್ನು ನೀವು ರಿಜಿಸ್ಟರ್ ಮಾಡಿಕೊಳ್ಳೋಕೆ ಮೊದಲನೇ ಬಾರಿ ಯಾರು SSP application ಹಾಕ್ತಿದ್ರಲ್ಲ ಅವರು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ. ಮತ್ತಂದ್ರೆ ಇಲ್ಲಿ 2025-26ನೇ ಸಾಲಿನ ಮ್ಯಾಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಇದು ಅಪ್ಲಿಕೇಶನ್ ರಿಜಿಸ್ಟರ್ ಆದಮೇಲೆ ಇದು ಅಪ್ಲಿಕೇಶನ್ ಫಿಲ್ ಮಾಡೋದು. ಹಾಗೆ ಸ್ಟೇಟಸ್ ಕೂಡ ಇದರೊಳಗೆ ಚೆಕ್ ಮಾಡಬೇಕಾಗುತ್ತೆ. ನೋಡ್ಬೋದು ಸ್ನೇಹಿತರೆ, ಕೆಳಗಡೆ ಒಂದಿದೆ. ಇಲ್ಲಿ ಮ್ಯಾಟ್ರಿಕ್ ಒಳಗಿನವರು ಅಂದರೆ 1ನೇ ತರಗತಿಯಿಂದ 10ನೇ ತರಗತಿಯವರ ವಿದ್ಯಾರ್ಥಿಗಳೇನಿರ್ತಾರಲ್ಲ ಅವರು ಈ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಸಲ್ಲಿಸಬೇಕಾಗುತ್ತೆ. ಆದರೆ ಸ್ನೇಹಿತರೆ, ನಾವು ಈಗ ಸ್ಟೇಟಸ್ ಚೆಕ್ ಮಾಡೋಣ. 2025-26ನೇ ಸಾಲಿನಲ್ಲಿ ಮ್ಯಾಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ವಿದ್ಯಾರ್ಥಿ ಲಾಗಿನ್ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಕೋಡ್ ಅಂತೇಳಿ ನೀವು ರಿಜಿಸ್ಟರ್ ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಮತ್ತು ನಿಮ್ಮ ವಿದ್ಯಾರ್ಥಿ ಲಾಗಿನ್ ID ಇರುತ್ತೆ, ಆ ID ಮತ್ತು ಆ ID ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತೀರಿ. ಆ ಪಾಸ್ವರ್ಡ್ ನಿಮ್ಗೆ ನೆನಪಿದ್ರೆ ಪಾಸ್ವರ್ಡ್ ಹಾಕಿ ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಿಕೊಳ್ಳಿ. ನಂತರ ನಿಮ್ಗೆ ಏನಾದರೂ ಪಾಸ್ವರ್ಡ್ ನೆನಪು ಇರದೇ ಇದ್ದಲ್ಲಿ ಇಲ್ಲಿ ಫಾರ್ಗೆಟ್ ಇದು ಪಾಸ್ವರ್ಡ್ ಮರ್ತಿದ್ದೀರಾ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡು ನಿಮ್ಮ SSP ID ಹಾಕಿಕೊಂಡು ನಂತರ ನೀವು ಹೊಸ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ನಿಮ್ಮ SSP IDಯನ್ನು ಇಲ್ಲಿ ಎಂಟರ್ ಮಾಡಿಕೊಳ್ಳಿ. ನಂತರ ಅದಕ್ಕೆ ಪಾಸ್ವರ್ಡ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಆ ಪಾಸ್ವರ್ಡನ್ನು ಇಲ್ಲಿ ಎಂಟರ್ ಮಾಡಿಕೊಳ್ಳಿ. ನಂತರ ಕ್ಯಾಪ್ಚಾ ಕೋಡನ್ನು ಕೂಡ ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಸ್ಟೂಡೆಂಟ್ ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ರೀತಿ ಪೇಜಸ್ ಓಪನ್ ಆದಮೇಲೆ ಇಲ್ಲಿ ನಿಮ್ಮ SSP ID open ಆಗಿರುತ್ತೆ, ನಿಮ್ಮ ಹೆಸರು ಓಪನ್ ಆಗಿರುತ್ತೆ. ಹಾಗಂದರೆ ನೀವು ಅಪ್ಲಿಕೇಶನ್ ಸಲ್ಲಿಸಿದ ಡೇಟ್ನು ಕೂಡ ಓಪನ್ ಆಗಿರುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಅದು ಅಪ್ಲಿಕೇಶನ್ ಹಾಕಿದ್ದನ್ನು ಪ್ರಿಂಟ್ ತೊಗೋಬೋದು, ಇಲ್ಲಿ KYC ಮಾಡ್ಬೋದು. ಹಾಗೆ ಸ್ನೇಹಿತರೆ, ನಮ್ಮದು ವಿಡಿಯೋ ಏನಿದೆ ಅಂದರೆ ಇವತ್ತು status SSP application status check ಮಾಡೋದಿದೆ. ಇಯರ್ ವೈಸ್ ಸ್ಟೇಟಸ್ ಚೆಕ್ ಮಾಡೋಣ. ಇಲ್ಲಿ ನೀವು ಸ್ಟೇಟಸ್ ಚೆಕ್ ಮಾಡಬೇಕಾದ್ರೆ ಇಲ್ಲಿದೆ ನೋಡಿ, ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿ ಪೇಜಸ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇಯರ್ ಅಂತಿದೆ, ಸ್ಟೂಡೆಂಟ್ ID ಅಂತಿದೆ. ಸ್ಟೂಡೆಂಟ್ ID ಮೊದಲೇ ಬಂದಿರುತ್ತೆ. ನೀವು ಏನು ಮಾಡ್ಬೇಕು, ಇಲ್ಲಿ ನೀವು ಇಯರ್ ಯಾವ ಇಯರ್ದು ನೀವು ಅಮೌಂಟ್ ಚೆಕ್ ಮಾಡಬೇಕಾಗಿರುತ್ತಲ್ಲ, ಆ ಇಯರ್ ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಬೇಕಾಗುತ್ತೆ. ಇಯರನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು 2024-25ನೇ ಸಾಲಿನ ಸ್ಟೇಟಸ್ ಚೆಕ್ ಮಾಡೋಣ. ಇಲ್ಲಿ ವ್ಯೂ ಇದೆಯಲ್ಲ, ವ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕಾಗುತ್ತೆ. ವ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ನಿಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಕೆಳಗಡೆ ಸ್ವೈಪ್ ಮಾಡಿ ನೋಡ್ಬೋದು. ಇಲ್ಲೆಲ್ಲ ನಿಮ್ಮದು ಅಪ್ಲಿಕೇಶನ್ ID ಆಗಿರ್ಬೋದು, ನಿಮ್ಮ ಹೆಸರು ಆಗಿರ್ಬೋದು, ನಿಮ್ಮ ಕಾಲೇಜ್ ಆಗಿರ್ಬೋದು, ನಿಮ್ಮ ಕಾಲೇಜ್ ಯಾವ ಡಿಸ್ಟಿಕ್ನಲ್ಲಿದೆ, ಹಾಗೆ ನಿಮ್ಮ ತಾಲೂಕು ಆಗಿರ್ಬೋದು, ನಿಮ್ಮ ಯೂನಿವರ್ಸಿಟಿ ಆಗಿರ್ಬೋದು, ನೀವು ಯಾವ ಕೋರ್ಸ್ ಮಾಡ್ತಾ ಇದ್ದೀರಾ ಅಂತೇಳಿ ಎಲ್ಲ ಕೂಡ ಇಲ್ಲಿ ಚೆಕ್ ಮಾಡ್ಬೋದು. ಮತ್ತು ನಿಮ್ಮ ಹಾಸ್ಟೆಲ್ ಡೇ ಸ್ಕಾಲರ್ ಆಗಿರ್ಬೋದು, ಇಲ್ಲ ಹಾಸ್ಟೆಲರ್ ಆಗಿರ್ಬೋದು ಕೂಡ ಇಲ್ಲೆಲ್ಲ ನೋಡ್ಬೋದು. ಯಾವ ಡಿಪಾರ್ಟ್ಮೆಂಟ್ ನೀವು ಅಪ್ಲಿಕೇಶನ್ ಹಾಕಿದ್ರು ಕೂಡ ನೋಡ್ಬೋದು. ನಿಮ್ಮ ಕಾಸ್ಟ್ ಕೂಡ ನೋಡ್ಬೋದು. ಇಲ್ಲೆಲ್ಲ ಅಪ್ಲಿಕೇಶನ್ ಕರೆಕ್ಟ್ ಇದೆ ಅಂತ ಒಂದು ಕೂಡ ಚೆಕ್ ಮಾಡ್ಕೊಳ್ಬೋದು. ಒಂದು ಬಾರಿ ಎಲ್ಲ ಅಪ್ಲಿಕೇಶನ್ ಕರೆಕ್ಟ್ ಇದೆಯಲ್ಲ ಅಂತ ಚೆಕ್ ಮಾಡಿಕೊಳ್ಳಿ. ಇನ್ನೊಂದು ಇಲ್ಲಿ ಇಂಪಾರ್ಟೆಂಟ್ ಅಂದರೆ, ಇಲ್ಲಿ ಬ್ಯಾಂಕಿಂಗ್ ಆಧಾರ್ ಕಾರ್ಡ್ನಾಗೆ ಆ ಬ್ಯಾಂಕಿಗೆ ಆಧಾರ್ ಕಾರ್ಡ್ ಶೇಡ್ ಆಗಿದೆಯಲ್ಲ ಅಂತ ಚೆಕ್ ಮಾಡಿಕೊಳ್ಬೇಕಾಗುತ್ತೆ. ಹಾಗೆ ನಿಮ್ಮ ಸ್ಕಾಲರ್ಶಿಪ್ ಹಣ ಯಾವ ಬ್ಯಾಂಕಿಗೆ ಹೋಗುತ್ತೆ ಮತ್ತು ಆ ಬ್ಯಾಂಕಿನಿಂದ ಆಧಾರ್ ಕಾರ್ಡ್ ಮ್ಯಾಚ್ ಆಗಿದೆಯಲ್ಲೂ ಕೂಡ ನೋಡ್ತಾರೆ. ಹಾಗೆ ನೀವು ಅಪ್ಲಿಕೇಶನ್ ಸಲ್ಲಿಸೋದು ಕೂಡ ನೋಡ್ಬೋದು. SSP ಸ್ಕಾಲರ್ಶಿಪ್ನಲ್ಲಿ ಮೇನ್ ಅಂದರೆ ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸ್. ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ಅದು ವೆರಿಫಿಕೇಷನ್ ಆದರೆ ಮಾತ್ರ ಅಮೌಂಟ್ ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ. ಇಲ್ಲಿ ವೆರಿಫಿಕೇಷನ್ ಆಗಿದ್ದರೆ ಎಸ್ ಎಸ್ ಅಂತ ಬರಬೇಕು. ವೆರಿಫಿಕೇಷನ್ ಆಗದೇ ಇದ್ದಲ್ಲಿ ನೋ ನೋ ಅಂತಿರುತ್ತೆ. ನೋ ನೋ ಇದ್ದಲ್ಲಿ ನೀವು ನಿಮ್ಮ BCM ಆಗಿರ್ಬೋದು, BCM office ಆಗಿರ್ಬೋದು, SC ST office ಆಗಿರ್ಬೋದು, ಅಲ್ಲಿ ಹೋಗಿ ಭೇಟಿ ಕೊಟ್ಟು ಒಂದು ಬಾರಿ ಅದನ್ನು ಚೆಕ್ ಮಾಡಿಸಿ ವೆರಿಫೈ ಮಾಡಿಸೋದು ಒಳ್ಳೆಯದು. ವೆರಿಫೈ ಆದವ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ನೋಡೋದು ಸ್ನೇಹಿತರೆ, ಹಾಗೆ ಮೇಲ್ಗಡೆ ಸ್ವೈಪ್ ಮಾಡಿ ಇಲ್ಲಿ ನೋಡ್ಬೋದು. ಇಲ್ಲಿ ಸ್ಕಾಲರ್ಶಿಪ್ ಅಮೌಂಟ್ ಇದೆ, ಯಾವೆಲ್ಲ ಅಮೌಂಟ್ ಬಂದಿದೆ, ಲೆವೆಲ್ 1 ಲೆವೆಲ್ 2 ಅಂತೇಳಿ ಈ ಸ್ಕಾಲರ್ಶಿಪ್ನಲ್ಲಿ ಇರುತ್ತೆ. ಲೆವೆಲ್ 1ನಲ್ಲಿ ಇಲ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿರಬೇಕು. ಲೆವೆಲ್ 2 ಅಲ್ಲಿ ಯಾವ ಡಿಪಾರ್ಟ್ಮೆಂಟಿಂದ ನಿಮಗೆ ಎಷ್ಟು ಹಣ ಬಂದಿದೆ ಅಂತೇಳಿ ಇಲ್ಲಿ ಕೂಡ ಚೆಕ್ ಮಾಡ್ಬೋದು. ನೋಡ್ಬೋದು ಸ್ನೇಹಿತರೆ, post matric scholarship for ST student, ಇದು ST student ಇದ್ದಿದ್ದರಿಂದ ಇದನ್ನು ST student ಇದೆ. ಇಲ್ಲಿ ನೋಡ್ಬೋದು ಫಾರ್ವರ್ಡ್ ಎಸ್ ಅಂತಿದೆ. ಅಮೌಂಟ್ ಎಷ್ಟಿದೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಅಮೌಂಟ್ ಕೂಡ ಶೋ ಆಗ್ತಿದೆ. 13,316 ಅಮೌಂಟ್ ಇದೆ. ಹಾಗೆ ಸ್ನೇಹಿತರೆ, ಇದು ಒಂದನೇ ಪೇಜು. ಇಲ್ಲಿ ನೋಡ್ಬೋದು ಪೇಜ್ 1 ಪೇಜ್ 2 ಅಂತಿದೆ. ಪೇಜ್ 2 ಯಾವ ರೀತಿ ಓಪನ್ ಮಾಡೋಕಂತ ನಿಮ್ಗೆ ಇಲ್ಲಿ ಹೇಳ್ತೀನಿ. ನೋಡ್ಬೋದು ಸ್ನೇಹಿತರೆ, ಕೆಳಗಡೆ ಸ್ವೈಪ್ ಮಾಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಅಂತಿದೆಯಲ್ಲ, ಇಲ್ಲಿ ಎರಡು ಅಂತ ಮಾಡ್ಬೋದು. ಇಲ್ಲ ಅಂದರೆ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಎರಡನೇ ಪೇಜ್ ಓಪನ್ ಆಗುತ್ತೆ. ಹಿಂಗೆ ಜೂಮ್ ಮಾಡಿಕೊಂಡು ಕ್ಲಿಕ್ ಮಾಡಿದರೆ ಸಾಕು, ಎರಡನೇ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎರಡನೇ ಪೇಜ್ ಓಪನ್ ಆಯಿತು. ನೋಡ್ಬೋದು ಸ್ನೇಹಿತರೆ, ಎರಡನೇ ಪೇಜ್ ಓಪನ್ ಆದಮೇಲೆ ಲೆವೆಲ್ 2 ಅದಲ್ಲ, ಲೆವೆಲ್ 2ನಲ್ಲಿ ಎರಡು ಇರುತ್ತೆ. ಇಲ್ಲಿ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತೇಳಿ ಎರಡು ಇರುತ್ತೆ. ಅದರೊಳಗೆ ಮೊದಲನೇದು ನೋಡಿದೆವು, ಈಗ ಎರಡನೇದು ಎಸ್ ಅಂತಿದೆ. ಎಸ್ ಅಂತಿದ್ದಲ್ಲಿ ಎಷ್ಟಿದೆ ಅಮೌಂಟ್ ಅಂದರೆ 5300 ಇದೆ. ಎರಡೂ ಕಂಪೇರ್ ಮಾಡಿದ್ಮೇಲೆ ಟೋಟಲ್ ಅಮೌಂಟು ಕೆಳಗಡೆ ಕೊಟ್ಟಿರ್ತಾರೆ. ಕೆಳಗಡೆ ಸ್ವೈಪ್ ಮಾಡಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಲೆವೆಲ್ 3 ಅಂತಿದೆ. ನೋಡ್ಬೋದು, ಇಲ್ಲಿ ಟೋಟಲ್ ಅಮೌಂಟ್ ಕೊಟ್ಟಿದ್ದಾರೆ. ನಿಮ್ಮದು ಕೂಡ ಇದೇ ರೀತಿ ಬಂದಿರುತ್ತೆ. ನೋಡ್ಬೋದು, 18,616 ರೂಪಾಯಿ ಅಂತೇಳಿ ಇರುತ್ತೆ. ಹಾಗೆ ಸ್ನೇಹಿತರೆ, ಮೇಲ್ಗಡೆ ನೋಡ್ಬೋದು, ಮೇಲ್ಗಡೆ ಸ್ವೈಪ್ ಮಾಡಿ ಇಲ್ಲಿ ಲೆವೆಲ್ 4 ಅಂತಿದೆ. ಲೆವೆಲ್ 4 ಅಂದರೆ ಇಲ್ಲಿ ಅಮೌಂಟು ಡೀಟೇಲ್ಸ್ ಕೊಟ್ಟಿರ್ತಾರೆ. ಅಮೌಂಟು ಬಂದಿರೋದು ಎಸ್ ಅಥವಾ ನೋ ಕೊಟ್ಟಿರ್ತಾರೆ. ಇಲ್ಲಿ ಅಮೌಂಟ್ ಇನ್ನೂ ಇವು ಶೋ ಆಗಿಲ್ಲ, ಅಂದರೆ ಅಕೌಂಟಿಗೆ ಬಂದಿರೋದ್ರಿಂದ ನೋ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂಗೆ ಮೇಲ್ಗಡೆ ಸ್ವೈಪ್ ಮಾಡಿ ಇಲ್ಲಿ ನೋಡ್ಬೋದು, ಇಂಪಾರ್ಟೆಂಟ್ ಇದೆ. ಇಲ್ಲಿ ಡಿಪಾರ್ಟ್ಮೆಂಟ್ ನೇಮ್ ಇದೆ, ಇಲ್ಲಿ ಮೇಂಟೆನೆನ್ಸ್ ಫಾರ್ ಫೀ ಅಂತಿದೆ, ಪೇಡ್ ಸ್ಟೇಟಸ್ ಇದೆ, ಟೋಟಲ್ ಅಮೌಂಟ್ ಇದೆ, ಬ್ಯಾಂಕ್ ಇದೆ, ಬ್ಯಾಂಕ್ ಅಕೌಂಟ್ ನಂಬರ್ ಇದೆ, UTR number ಇದೆ. ನೋಡಿ ಸ್ನೇಹಿತರೆ, ನಿಮ್ಮ ಯಾವ ಅಕೌಂಟಿಗೆ ಹೋಗಿರ್ತಲ್ಲ ಆ ಅಕೌಂಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಅಮೌಂಟು ನಿಮ್ಮ ಅಕೌಂಟಿಗೆ ಬಂದ ಮೇಲೆ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಕ್ರೆಡಿಟ್ ನೋ ಅಥವಾ ಎಸ್ ಅತ್ತೆ ಇಲ್ಲಿ ಬಂದಿರುತ್ತೆ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀವು ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋಕಂತ ನೋಡಿದಿಲ್ಲ ಸ್ನೇಹಿತರೆ, ನಿಮ್ಮ SSP ಸ್ಕಾಲರ್ಶಿಪ್ನ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಬೇಕಂತ ನೋಡಿಕೊಂಡ್ರಿ. ಅದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಕಳೆದು ಹೋಗಿರುವ ನಂಬರನ್ನು, ಅಂದರೆ ಸ್ಕಾಲರ್ಶಿಪ್ಗೆ ಲಿಂಕ್ ಆಗಿರುವ ನಂಬರ್ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ನಂಬರ್ ಕಳೆದೋಗಿರುತ್ತೆ, ಅದಕ್ಕೆ OTP ತೊಗೊಂಡು ನಂಬರ್ ಚೇಂಜ್ ಮಾಡೋದಿರುತ್ತೆ. ಅದು ಯಾವ ರೀತಿ ಮಾಡಬೇಕಂತೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.